ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಕಲಬುರಗಿಯ ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಇವತ್ತು ವಿರೋಧ ಪಕ್ಷದ ನಾಯಕಿಯಾಗಿ ಇವತ್ತು ಶೋಭಾ ಗುರುರಾಜ್ ದೇಸಾಯಿ ಅವರನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಆಯ್ಕೆ ಮಾಡೋದ್ರ ಮುಖಾಂತರ ಮೊದಲನೇ ಬಾರಿಗೆ ಮಹಿಳಾ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಆ, ಶುಭಾಶಯಗಳನ್ನ ಕೋರಿ, ಇದಕ್ಕೆ ಸಹಕಾರ ನೀಡಿರುವಂತ ನಮ್ಮ ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಸೋದರರಾದಂಥ ಚಂದು ಪಾಟೀಲ್ ಅವರು, ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅಣ್ಣವರು ಮತ್ತು ಎಲ್ಲ ಆ, ಎಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿವಸ ಅವರು ಅವಿರೋಧವಾಗಿ ವಿಜ್- ವಿರೋಧ ಪಕ್ಷದ ನಾಯಕಿಯಾಗಿ ಇವತ್ತು ಆಯ್ಕೆಯನ್ನ ಆಗಿರುವಂಥದ್ದು. ಮಾನ್ಯ ಮೋದಿಜಿ ಅವರ ಸಂಕಲ್ಪ ಆ, ನಾರಿ ಶಕ್ತಿ ವಂದನ್ ಅನ್ನತ್ತ ಅನ್ನುವ ಒಂದು ಈ ಬಿಲ್ ಅನ್ನ ಏನ್ ಕೇಂದ್ರದಲ್ಲಿ ಪಾರಿತ ಮಾಡಿದ್ದಾರೆ, ಅದರ ಅಂಗವಾಗಿ ಇವತ್ತು ಮಹಿಳೆಯರಿಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಅನ್ನ ಎಲ್ಲದರಲ್ಲೂ ಕೂಡ ಸಿಗ್ಬೇಕು ಅಂತ ಅನ್ನೋದು ಮಾನ್ಯ ಮೋದಿಜಿ ಅವರ ಸಂಕಲ್ಪ. ಇವತ್ತು ಅದರಂತೆ ನಮ್ಮ ಕಲಬುರಗಿಯಲ್ಲೂ ಕೂಡ ಒಂದು ವಿರೋಧ ಪಕ್ಷದ ನಾಯಕಿಯಾಗಿ ನಮ್ಮ ಶೋಭಾ ದೇಸಾಯಿ ಅವರಿಗೆ ಆಯ್ಕೆ ಮಾಡಿರುವಂಥದ್ದು. ಆ, ಮತ್ತು ಆ, ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರು ಹೇಳ್ದಂಗೆ, ಆ, ಈಗಾಗಲೇ ಕಲಬುರಗಿ ನಗರ ಬಹಳ ದುಸ್ಥಿತಿಯಲ್ಲಿ ಇವತ್ತಿನ ದಿವಸ ಜನರು ವಾಸ ಮಾಡ್ತಾ ಇದ್ದಾರೆ. ಆ, ಸ್ವಲ್ಪ ಮಳೆ ಹೆಚ್ಚಾದ್ರೆ ಆ, ಮನೆಗೆ ನೀರು ಬರುವಂಥದ್ದು, ಮನೆಯಲ್ಲಿ ನೀರು ಬರ್ತಾ ಇದ್ದಾವೆ. ಎಲ್ಲ ರಸ್ತೆಗಳಿಗೆ ಪಾಟ್ಹೋಲ್ ಬಿದ್ದಿದೆ. ಯಾರು ಕೂಡ ಆ, ಗಮನ ಹರಿಸ್ಲಿಕ್ಕೆ ಇವತ್ತಿನ ದಿವಸ ಆಗ್ತಾ ಇಲ್ಲ. ಆ ರೀತಿಯಾದಂಥ ದುಸ್ಥಿತಿಯಲ್ಲಿ ಜನರು ಇಲ್ಲಿ ಬದುಕನ್ನ ಮಾಡ್ತಾ ಇರುವಂಥದ್ದು. ಒಬ್ಬ ವಿರೋಧ ಪಕ್ಷದ ನಾಯಕಿಯಾಗಿ ನಾವು ಕೂಡ ಇಲ್ಲಿ ವಿರೋಧ ಪಕ್ಷದಲ್ಲಿ ಆ, ಇದ್ದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷನೂ ಕೂಡ ಇವತ್ತು ಜನರ ಆ, ಸಂಕಷ್ಟಕ್ಕೆ ಒಂದು ಧ್ವನಿಯಾಗಿ ನಾವು ಇಲ್ಲಿ ಆ, ಬಹಳ ಆ, ಸರ್ಕಾರಕ್ಕೆ ಚಾಟಿ ಬೀಸೋದ್ರಲ್ಲಿ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಕೆಲಸ ಮಾಡ್ತೇವೆ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಆ, ಮಹಾನಗರ ಪಾಲಿಕೆಗೆ ಹಿಂದೆ ಚಂದುಗೌಡರು ಹೇಳ್ದಂಗೆ ಯಡಿಯೂರಪ್ಪ ಸಾಹೇಬರು ಸಿ ಎಂ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಶಾಸಕರಾಗಿ ಚಂದ್ರಶೇಖರ್ ಪಾಟೀಲ್ ರೇವೂರ್ ಅವರು ಆ, ಶಾಸಕರಂತ ಇರುವಂತ ಸಂದರ್ಭದಲ್ಲಿ ನಮ್ಮ ಸಾಹೇಬರು ನೂರ ಐವತ್ತು ಕೋಟಿ ರೂಪಾಯಿ ಇಲ್ಲಿ ಮಹಾನಗರ ಪಾಲಿಕೆಗೆ ಕೊಟ್ಟಿದ್ರು. ಆದ್ರೆ ಇಲ್ಲಿವರೆಗೂ ಮಹಾನಗರ ಪಾಲಿಕೆಗೆ ಈ ಸರ್ಕಾರ ಬಂದು ಆ, ಎರಡೂವರೆ ವರ್ಷ ಆಗ್ತಾ ಇದೆ, ಯಾವುದೇ ಅನುದಾನ ಇವತ್ತು ನಮ್ಮ ಮಹಾನಗರ ಪಾಲಿಕೆಗೆ ಸಿಗ್ತಾ ಇಲ್ಲ. ಇಲ್ಲಿನ ಆ, ಏನು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಲ- ಲೇಬರ್ಸ್ಗಳು ಅವರ ಇವತ್ತು ಏನೋ ಏಳನೇ ವೇತನಕ್ಕಾಗಿ ಇವತ್ತಿನ ದಿವಸ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಸರಿಯಾದ ರೀತಿಯಾದಂಥ ವೇತನ ಸಿಗ್ತಾ ಇಲ್ಲ. ಈ ರೀತಿ ಹಲವಾರು ಆ, ಸಮಸ್ಯೆಗಳಿಂದ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಆ, ಇರುವಂಥದ್ದು. ಅದಕ್ಕೆ ಈಗಾದರೂ ಸರ್ಕಾರ ಎಚ್ಚೆತ್ತು ಈಗಿನ ಇರುವಂಥ ಆ, ಶಾಸಕರ ಇಬ್ರು, ನಮ್ಮ ನಾರ್ತ್ ಮತ್ತು ಸೌತ್ ಶಾಸಕರ ಮತ್ತು ಇಲ್ಲಿ ಇರುವಂಥ ಮೇಯರು, ಡೆಪ್ಟಿ ಮೇಯರು ಈಗಾದರೂ ಎಚ್ಚೆತ್ತು ಆ, ನಮ್ಮ ನಗರಕ್ಕೆ ಒಂದು ಒಳ್ಳೆ ಅಭಿವೃದ್ಧಿಯನ್ನ ಅವ್ರು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. Thank you.
ನಗರ ಪಾಲಿಕೆಯಲ್ಲಿ ಇವತ್ತು ವಿರೋಧ ಪಕ್ಷ ನಾಯಕರು ಆಯ್ಕೆಯಾಗಿ ಶೋಭಾ ದೇಸಾಯಿ ಮೇಡಮ್ ಅವರಿಗೆ ಆ ಇವತ್ತೇನು ಅಧಿಕಾರ ಏನು ಇವತ್ತೆಲ್ಲ B J P, Congress, J D S ಎಲ್ಲ ಮುಖಂಡರು ಸೇರಿ ಇವತ್ತು ಅವರಿಗೆ ಒಂದು ಅಧಿಕಾರ ಪಟ್ಟವನ್ನು ಕೊಟ್ಟಿದ್ದಾರೆ. ಇವತ್ತು ಶೋಭಾ ದೇಸಾಯಿ ಮೇಡಮ್ ಅವರು ನಮ್ಮ ತಾಯಿ ಇದ್ದಂಗೆ ಅವರು, ಯಾಕಂದ್ರೆ ನಮ್ಮ ತಾಯಿನೂ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ. ಮತ್ತೆ ಶ್ರೀನಿವಾಸ್ ದೇಸಾಯಿ ಅವ್ರ ಮಗ, ಅವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಶೋಭಾ ಮೇಡಮ್ ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತೊಂದು ವಿರೋಧ ಪಕ್ಷದಾಗ ನಾವು ಇವತ್ತೊಂದು ಒಂದು ನಂಬಿಕೆ ಇದೆ, ಇವತ್ತು ವಿರೋಧ ಪಕ್ಷದಾಗ ದನಿ ಎತ್ತಂತ ಕೆಲಸ ಶೋಭಾ ಮೇಡಮ್ ಅವರು ಮಾಡ್ತಾರ. ಒಂದು ಹೆಣ್ಮಗಳು ಆ ಕುರ್ಚಿ ಮೇಲೆ ಕೂತಿದಾರ ಅಂದ್ರೆ ಒಂದು ಬಹಳ ದೊಡ್ಡ ಆ, ಖುಷಿ ಅದು. ಮತ್ತೆ ಪ್ಲಸ್ ಕಮ್ಯುನಿಟಿಗೆ ಇವತ್ತೊಂದು ದೇಸಾಯಿ ಕಮ್ಯುನಿಟಿ ಇವತ್ತ ಆ ಕಮ್ಯುನಿಟಿಗೂ ಇವತ್ತೊಂದು ಕಲಬುರಗಿ ಜಿಲ್ಲೆದಾಗ ಬ್ರಾಹ್ಮಣ ಕಮ್ಯುನಿಟಿದಾಗ ಒಂದು ಹೆಣ್ಮಗಳಿಗೆ ಇವತ್ತೊಂದು ವಿರೋಧ ಪಕ್ಷದಾಗ ಏನು ಕೂಡ್ಸಿದ್ದಾರೆ, ಅದಕ್ಕ ದಕ್ಷಿಣ ಮತಕ್ಷೇತ್ರದ ಮಾಜಿ ಶಾಸಕರು ಶ್ರೀ ದತ್ತಾತ್ರೇಯ ಪಾಟೀಲ್ ಅವರು ಇವತ್ತೇನು ತೀರ್ಮಾನ ತಗೊಂಡಿದ್ದಾರೆ, ಇವತ್ತು ಆ ತೀರ್ಮಾನಕ್ಕೆ ನಾವೆಲ್ಲರೂ ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಇವತ್ತ ಒಂದು ಕಮ್ಯುನಿಟಿಗೆ ಗುರುತಿಸಿ ಒಂದು ಬ್ರಾಹ್ಮಣ ಕಮ್ಯುನಿಟಿಗೆ ಅಪ್ಪುಗೌಡ್ರು ಇವತ್ತೊಂದು ಮನಸ್ಸಿನಲ್ಲಿ ಇಟ್ಟು ಇವತ್ತ ಶೋಭಾ ಮೇಡಮ್ ಅವರಿಗೆ ಒಂದು ಅಧಿಕಾರನಲ್ಲಿ ವಿರೋಧ ಪಕ್ಷದಾಗ ಏನ್ ಕೂಡ್ಸಿದಾರಲ್ಲ, ಇವತ್ತು ಎಲ್ಲೋ ಒಂದ್ ಕಡೆ ಕಲಬುರಗಿ ಸಿಟಿದಾಗ ಆ ಕಮ್ಯುನಿಟಿಗೆ ಒಂದು ಒಳ್ಳೆ ಹೆಸರು, ಮತ್ತೆ ಬಹಳಷ್ಟು ಜನ ಕಮ್ಯುನಿಟಿ ಮುಖಂಡರು ಬಂದಿದ್ದಾರೆ.
ದತ್ತಾತ್ರೇಯ ಪಾಟೀಲ್ ಸಾಹೇಬರು ಬಂದಿದ್ದಾರೆ, ಎಲ್ಲ ವಿರೋಧ ಪಕ್ಷದವರು, ಮೇಯರ್ ಎಲ್ಲರೂ ಇದ್ದಾರೆ ಇಲ್ಲಿ. ಅದಕ್ಕೆ ಇವತ್ತು ಕಲಬುರಗಿ ಜಿಲ್ಲೆದಾಗ ಹೊಸ ಮೇಯರ್ನು ವರ್ಷ ಜಾನಿ ಅವ್ರನ್ನು ಹೊಸ ಮೇಯರ್ ಆಗಿದ್ದಾರೆ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅವರು ಮತ್ ಒಂದು ವರ್ಷನಲ್ಲಿ ಅವ್ರ ಪೀರಿಯಡ್ನಲ್ಲಿ ಒಳ್ಳೆ ಕೆಲಸ ಮಾಡ್ತಾರ, ಸಿಟಿಗೆ ಒಂದು ಅಭಿವೃದ್ಧಿ ಮಾಡ್ತಾರಂತ ನಮಗೊಂದು ಅವ್ರ ಮೇಲೆ ಒಂದು ನಂಬಿಕೆ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.